ನಮಸ್ಕಾರ ಸ್ನೇಹಿತರೆ ನನ್ನ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ನಾನ್ ಮಮತಾ ತುಂಬಾ ಜನಕ್ಕೆ ಕಣ್ಣಿನ ಸಮಸ್ಯೆ ಇರುತ್ತೆ ಈಗಂತೂ ಎಲ್ರಿಗೂ ಕಣ್ಣಿನ ಸಮಸ್ಯೆ ಸರ್ವೇ ಸಾಮಾನ್ಯ ಅಂತಾನೆ ಹೇಳ್ಬೋದು ತುಂಬಾ ಬ್ಲರ್ ಆಗಿ ಕಾಣುತ್ತೆ ಓದೋದಕ್ಕಾಗೋದಿಲ್ಲ ಟಿ ವಿ ನೋಡೋದಕ್ಕಾಗೋದಿಲ್ಲ ಫೋನ್ ನೋಡೋಕ್ಕಾಗಲ್ಲ ಆಗಲ್ಲ ಈ ರೀತಿ ಹೇಳೋದನ್ನ ನಾವು ಕೇಳಿರ್ತೀವಿ ಅಲ್ಲ ನಿಮ್ಗೂ ಈ ಸಮಸ್ಯೆ ಇದ್ರೆ ಈ ವಿಡಿಯೋ ನಿಮ್ಗೆ ತುಂಬಾನೇ ಹೆಲ್ಪ್ ಮಾಡುತ್ತೆ ವಿಡಿಯೋವನ್ನ ಸ್ಕಿಪ್ ಕೊನೆ ನೋಡ್ತಾ ಇರಿ ಸ್ನೇಹಿತರೆ ಕಣ್ಣುಗಳ ಸಮಸ್ಯೆಗೆ ನಾನು ಆಲ್ರೆಡಿ ಸಾಕಷ್ಟು ಮಸಾಜ್ ವಿಡಿಯೋ ಮತ್ತೆ ಕೂಡ ಕೂಡ ಹೋಮ್ ಎಕ್ಸರ್ ಇವತ್ತಿನ ವಿಡಿಯೋದಲ್ಲಿ ಕೂತು ಜಾಗದಲ್ಲೇ ಒಂದು ಎರಡು ನಿಮಿಷ ಟೈಮ್ ಸಿಕ್ಕಿದ್ರೆ ಸಾಕು ಈ ಮಸಾಜ್ ಅನ್ನ ಮಾಡಿ ಮುಗಿಸ್ಬಹುದು ಹೇಗೆ ತಿಳಿಸ್ತೀನಿ ಅದಕ್ಕೂ ಮುಂಚೆ ಹೊಸದಾಗಿ ನನ್ನ ಯೂಟ್ಯೂಬ್ ಚಾನೆಲ್ ಅನ್ನ ನೋಡ್ತಾ ಇದ್ರೆ ಪ್ಲೀಸ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಹಾಗೆ ವಿಡಿಯೋವನ್ನ ಲೈಕ್ ಮಾಡಿ ಮತ್ತೆ ವಿಡಿಯೋ ಬಗ್ಗೆ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಸರಿ ಕಮೆಂಟ್ ಮಾಡಿ ತಿಳಿಸಿ ಫೇಸ್ಬುಕ್ ಪೇಜಿಂದ ವಿಡಿಯೋವನ್ನು ನೋಡ್ತಾ ಇದ್ರೆ ನನ್ನ ಪೇಜನ್ನು ಫಾಲೋ ಮಾಡಿ ಸ್ನೇಹಿತರೆ ಮೊದಲನೇ ಮಸಾಜ್ ತುಂಬ ಸಿಂಪಲ್ ಆಗಿದೆ ಯಾವ ಟೈಮಲ್ಲಿ ಬೇಕಿದ್ರು ಮಾಡ್ಕೋಬಹುದು ನಿಮ್ಮ ಎರಡೂ ಕೈಗಳನ್ನ ಈ ರೀತಿ ರಬ್ ಮಾಡ್ಕೊಳ್ಳಿ ನಂತರ ನೋಡಿ ನಿಮ್ಮ ಕಣ್ಣಿಗೆ ಈ ರೀತಿ ಮಸಾಜ್ ಮಾಡಬೇಕು ಈ ರೀತಿ ಪ್ರೆಸ್ ಮಾಡಬೇಕು ಟೂ ತ್ರೀ ಫೋರ್ ಫೈವ್ ಸಿಕ್ಸ್ ಸೆವೆನ್ ಏಟ್ ನೈನ್ ಟೆನ್ ನಂತರ ನೋಡಿ ನಿಮ್ಮ ಈ ಎರಡು ಸೈಡನ್ನು ಈ ರೀತಿ ಪ್ರೆಸ್ ಮಾಡಬೇಕು ಒನ್ ಟೂ ತ್ರೀ ಫೋರ್ ಫೈವ್ ಸಿಕ್ಸ್ ಸೆವೆನ್ ಏಟ್ ನೈನ್ ಟೆನ್ ಮತ್ತು ನೋಡಿ ನಿಮ್ಮ ಈ ಹಣೆಯ ಭಾಗ ಈ ಕಣ್ಣಿನ ಹುಬ್ಬಿದೆಯಲ್ಲ ಆ ಭಾಗದಲ್ಲಿ ಒನ್ ಟೂ ತ್ರೀ ಫೋರ್ ಫೈವ್ ಸಿಕ್ಸ್ ಸೆವೆನ್ ಏಟ್ ನೈನ್ ಟೆನ್ ನಂತರ ಮಸಾಜ್ ಮಾಡ್ಕೊಳ್ಬೇಕು ಈಗ ಒನ್ ಟೂ ತ್ರೀ ಫೋರ್ ಫೈವ್ ಸಿಕ್ಸ್ ಸವೆನ್ ಏಟ್ ನೈನ್ ಟೆನ್ ಈಗ ನೆಕ್ಸ್ಟ್ ಒಂದು ನಿಮ್ಮ ಕಿವಿಗಳನ್ನು ಕೂಡ ಕ್ಲೋಸ್ ಮಾಡಿ ಓಪನ್ ಮಾಡಬೇಕು ಅದೇ ಪ್ರಕಾರವಾಗಿ ಕಣ್ಣುಗಳನ್ನು ಕೂಡ ಕ್ಲೋಸ್ ಮಾಡಿ ಓಪನ್ ಮಾಡಬೇಕು ನೋಡಿ ಒನ್ ಟೂ ತ್ರೀ ಫೋರ್ ఫైవ్ సిక్స్ సెవెన్ ఎయిట్ నైన్ టెన్ ఇక నెక్స్ట్ నోడి ఈ రీతి ರೀತಿ 10 రౌండ్స్ మాడ్బేకో ನೆಕ್ಸ್ಟ್ ನಿಮ್ಮ ಕಣ್ಣನ್ನ ಫೋರ್ಸ್ ಆಗಿ ಕ್ಲೋಸ್ ಮಾಡೋದು ಓಪನ್ ಮಾಡೋದು ಮಾಡಿ ಈ ಕಣ್ಣನ್ನ ಒಂದ್ಸಲ ಮಾಡಿ ಈ ಕಣ್ಣನ ಒಂದ್ಸಲ ಮಾಡಿ ನೋಡಿ ಹೀಗೆ ಹೀಗೆ ಮತ್ತೆ ಒಟ್ಟಿಗೆ ಮಾಡಬೇಕು ಟೆನ್ ಟೆನ್ ರೌಂಡ್ಸ್ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ಈ ರೀತಿ ನಂತರ ಎರಡು ಕೈಯನ್ನ ಈ ರೀತಿ ಮಸಾಜ್ ಮಾಡಿಕೊಂಡು ನಿಮ್ಮ ಕಣ್ಣನ್ನು ಈ ರೀತಿ ನಿಧಾನವಾಗಿ ಮಸಾಜ್ ಮಾಡ್ಕೊಳ್ಳಿ ಟೆನ್ ಟೈಮ್ಸ್ ಮಾಡ್ಕೊಳ್ಳಿ ನಂತರ ಹಾಗೆ ಹೋಲ್ಡ್ ಮಾಡಿರಿ ಟೆನ್ ಕೌಂಟ್ಸ್ ಹೀಗೆ ಇದ್ದು ಮತ್ತೆ ವಾಪಸ್ ಬನ್ನಿ ಇದ್ರ ಜೊತೆಗೆ ನಾನು ಆಲ್ರೆಡಿ ಕಣ್ಣಿನ ಎಕ್ಸಸೈಸನ್ನು ಕೂಡ ತಿಳಿಸಿದ್ದೀನಿ ಅದನ್ನು ಟ್ರೈ ಮಾಡಿ ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ ಸ್ನೇಹಿತರೆ ನಿಮ್ಮ ಕಣ್ಣಿನ ಸಮಸ್ಯೆಗೆ ಈ ಮಸಾಜ್ ತುಂಬ ಸಿಂಪಲ್ ಅನ್ಸುತ್ತೆ ಆದರೆ ಒಳ್ಳೆ ರಿಸಲ್ಟ್ ಖಂಡಿತ ಸಿಗುತ್ತೆ ದಿನಕ್ಕೆ ಎರಡು ಸಲ ಟ್ವೆಂಟಿ ಒನ್ ಡೇಸ್ ಮಾಡಬೇಕು ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ ಸ್ನೇಹಿತರೆ ಟ್ರೈ ಮಾಡಿ ರಿಸಲ್ಟನ್ನು ಕಮೆಂಟ್ ಮಾಡಿ ತಿಳಿಸಿ